ನಮಸ್ಕಾರ ವೀಕ್ಷಕರೇ, Karnataka vehicle sale and buy YouTube ಚಾನಲಿಗೆ ತಮಗೆ ಸ್ವಾಗತ. ಮೇಲ್ ಕಾಣುತ್ತಿರುವ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ. ಇದು ಯೂಟ್ಯೂಬ್ ಚಾನಲಿಗೆ ಸಂಬಂಧಪಟ್ಟ ನಂಬರ್. ಈ ನಿಮ್ಮ ಗಾಡಿಯ ಫೋಟೋ ವಾಟ್ಸಪ್ ಮಾಡಿ, ನಾವೇ ನಿಮಗೆ ಕಾಲ್ ಮಾಡುತ್ತೇವೆ. ಗಾಡಿಯ ಮಾಲೀಕರ ನಂಬರ್ ಹೆಡ್ಲೈನ್ನಲ್ಲಿ ಇದೆ, ಅದಕ್ಕೆ ಕಾಲ್ ಮಾಡಿ ಮಾತನಾಡಿ. ಗಾಡಿಯ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋ ಪೂರ್ಣ ನೋಡಿ. ಗಾಡಿಯ ವ್ಯವಹಾರ ಮಾಡುವಾಗ ಒಂದು ಅಗ್ರಿಮೆಂಟ್ ಮಾಡಿಕೊಳ್ಳುವುದು ಒಳ್ಳೆಯದು. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ, ಗಾಡಿ ಮಾಹಿತಿ ನೋಡೋಣ.
Hello sir.
Hello, ಹೇಳ್ರಿ.
ಅದು ಪ್ಲಾಟಿನ ಗಾಡಿ ಸೇಲ್ಗಿದೆ ಅಂತ ಬಿಟ್ಟಿದ್ರಲ್ಲ?
ಹಾಂ ರೀ.
ಹಾಂ, ಮಾಡಲ್ ಏನು ರೀ ಅದು?
ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರ್ ರೀ ಅದು.
ಎರಡು ಸಾವಿರದ ಇಪ್ಪತ್ತ್ಮೂರು ರೀ?
ಹಾಂ ರೀ.
ಬಿ ಎಸ್ ಸಿಕ್ಸ್ ಐತೆನಾ ರೀ?
B S six, single owner.
ಹಾಂ ರೀ. ಟೈರ್ ಕ ಅದು ಟೈರ್ ಕಂಡೀಷನ್ ರೀ?
ಅದು ಟಯರ್ ಮುಂದಿನ ಟೈರ್ ಚೊಕ್ ಹೊಸದು ಐತ್ರಿ, ಹಿಂದಿನ ಟೈರ್ ಅರ್ಧ ಐತ್ರಿ.
ಹಾಂ ರೀ. ಎಷ್ಟನೇ ಓನರ್ ಐತ್ರಿ ಗಾಡಿ?
ಫಸ್ಟ್ ಓನರ್ ಗಾಡಿ ರೀ.
ಗಾಡಿ ರನ್ನಿಂಗ್ ಎಷ್ಟ್ ಆಗೈತೆ ರೀ?
ಹ್ಞೂ ರೀ.
ಗಾಡಿ ರನ್ನಿಂಗ್ ಎಷ್ಟು ಐತೆ ರೀ?
ಗಾಡಿ ರನ್ನಿಂಗ್ ಹದಿಮೂರು ಸಾವಿರದ ಐದುನೂರು ಆಗೈತೆ ರೀ.
ಹ್ಞೂ, ಗಾಡಿ ಎಲ್ಲಿ ಸಿಗ್ತೈತೆ ರೀ?
ಗಾಡಿ ಧಾರವಾಡ ಹತ್ರ ಕೊಟಬಾಗಿ ರೀ.
ಧಾರವಾಡ ಚೌಕಟ್ಟು ರೀ. ರೇಟ್ ಏನು ಹೇಳ್ತಾರಣ್ಣ?
ರೇಟ ಅರವತ್ತು ಸಾವಿರ ಹೇಳತ್ತೇವೆ ರೀ.
ಅರವತ್ತು ಸಾವಿರ ಹೇಳ್ತೀರಿ?
ಹಾಂ ರೀ, ಫೈನಲ್ ಒಂದು ಐವತ್ತೆಂಟರ ಮಟ್ಟ ಅದು ಬರ್ತ ಬಂದ್ರೆ ಕೊಡ್ತೇವೆ ರೀ.
ಲಾಸ್ಟ್ ಐವತ್ತೆಂಟು ಅದು ಬಂದು ಕೊಡ್ತೀರಿ?
ಹಾಂ ರೀ.
ಸರಿ ಆಯಿತು, ನಿಮ್ಮ ನಂಬರ ಮತ್ತು ಗಾಡಿನ ಹಾಕಿರ್ತೇನೆ ರೀ. ಯಾರ ಕಸ್ಟಮರ್ ಫೋನ್ ಹಚ್ಚಿದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ರಿ.
ಆಯ್ತು ಸರ್, ಆಯ್ತು.
ಗಾಡಿ ನಿಮ್ದಾರೋ ಅಥವಾ ಡೀಲರ್ದವ್ರು ಅದು ನೀ?
ಓಕೆ ಓಕೆ ಸರ್. ಏ ನಾವು ನಮ್ಮದೇ ರೀ, ನಮ್ದು ಮನಿದು ರಿಲೇಷನ್ ಗಾಡಿನ.
ಹಾಂ, ನಿಮ್ಮದೇ ಸ್ವಂತ ಗಾಡಿ ರೀ?
ಹಾಂ.
ಸರಿ ಆಯ್ತು ರೀ, thank you ರೀ.
ಓಕೆ ಓಕೆ ರೀ.